Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Karkala ದ ಪರಶುರಾಮ ಥೀಮ್ ಪಾರ್ಕ್ಗೆ ಅಂಟಿದ್ದ ಕಳಂಕ ಕಳೆದಿದೆ. ಪರಶುರಾಮನ ಮೂರ್ತಿ ಫೈಬರ್ ಅಲ್ಲ ಅನ್ನೋದು ಪೊಲೀಸರ ತನಿಖೆಯಿಂದಲೇ ಬಯಲಾಗಿದೆ. ಆದರೆ ಕಳೆದ ಎರಡು ವರ್ಷಗಳ ಕಾಲ ಪರಶುರಾಮನ ಶಿರಚ್ಛೇದ ಮಾಡಿಸಿದ್ದ ಕಾಂಗ್ರೆಸ್ಗೆ ಪರಶುರಾಮನ ಶಾಪ ತಟ್ಟಿತ. ಪರಶುರಾಮನ ವಿವಾದಕ್ಕೆ ಕೈ ಹಾಕಿದ್ದ ತಪ್ಪಿಗೆ Karkala ಕಾಂಗ್ರೆಸ್ ಮೂರು ಹೋಳಾಗಿದೆ. ಅದರಲ್ಲೂ ತನ್ನ ಸ್ವಾರ್ಥಕ್ಕಾಗಿ Parashurama Theme Park ಅನ್ನೇ ಬಲಿ ಕೊಟ್ಟ ತಪ್ಪಿಗೆ ಮುನಿಯಾಲು ಕಾಂಗ್ರೆಸ್ ಪಕ್ಷದಲ್ಲಿ ಅನಾಥವಾದಂತಿದೆ. ಅಷ್ಟಕ್ಕೂ ಪರಶುರಾಮನ ಶಾಪ ಎಂಥದ್ದು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಪರಶುರಾಮ ವಿಷ್ಣುವಿನ ಆರನೇ ಅವತಾರ. ತ್ರೇತಾಯುಗದ ಕೊನೆಯಲ್ಲಿ ಜೀವಿಸಿದ್ದ ಪರಶುರಾಮರು ಸಪ್ತರ್ಷಿಗಳಲ್ಲಿ ಒಬ್ಬರಾದ ಜಮದಗ್ನಿ ಮಹರ್ಷಿ ಮತ್ತು ರೇಣುಕಾದೇವಿಯ ಮಗ. ಶಿವನ ತಪಸ್ಸು ಮಾಡಿ ಕೊಡಲಿ ಅಂದ್ರೆ ಪರಶುವನ್ನ ಪಡೆದು ಪರಶುರಾಮ ಎನಿಸಿಕೊಂಡಿದ್ದಾರೆ. ಅನ್ಯಾಯವನ್ನ ಎಂದಿಗೂ ಸಹಿಸದ ಪರಶುರಾಮ ಇಪ್ಪತ್ತೊಂದು ಬಾರಿ ಸಂಹಾರ ಮಾಡಿ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಿದ್ದಾರೆ. ಹಿಂದೂ ಧರ್ಮದ ಏಳು ಚಿರಂಜೀವಿಗಳಲ್ಲಿ ಓರ್ವರು ಎನಿಸಿಕೊಂಡಿದ್ದು ಮಹೇಂದ್ರಗಿರಿಯಲ್ಲಿ ಇಂದಿಗೂ ತಪಸ್ಸು ಮಾಡ್ತಿದ್ದಾರೆ ಅನ್ನೋ ನಂಬಿಕೆ ಇದೆ. ಕರಾವಳಿಯ ಸೃಷ್ಟಿಕರ್ತನ ಚರಿತ್ರೆಯನ್ನ ಸಾರುವ ಸಲುವಾಗಿಯೇ Karkala ದಲ್ಲಿ Parashurama Theme Park ನಿರ್ಮಾಣಗೊಂಡಿತ್ತು. Karkala ಶಾಸಕರಾದ ವಿ ಸುನಿಲ್ ಕುಮಾರ್ ಅವರ ಕನಸಿನ ಯೋಜನೆಯಾಗಿ Parashurama Theme Park ಬೈಲೂರು ಸಮೀಪದ ಉಮಿಕಾನ ಬೆಟ್ಟದಲ್ಲಿ ಸಾಕಾರಗೊಂಡಿತ್ತು. ಅಂದಿನ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ಬಸವರಾಜ ಬೊಮ್ಮಾಯಿ ಅವರಿಂದ ಲೋಕಾರ್ಪಣೆಗೊಂಡಿದ್ದ ಥೀಮ್ ಪಾರ್ಕ್ ಅಪಾರ ಜನಮೆಚ್ಚುಗೆಗೆ ಪಾತ್ರವಾಗಿತ್ತು. Karkala ಸುನಿಲ್ ಕುಮಾರ್ ಅವರ ಕಾರ್ಯವನ್ನ ಸ್ವತಃ ಕಾಂಗ್ರೆಸ್ ಮುಖಂಡ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಕೊಂಡಾಡಿದ್ರು.
ಇಂಚಿನ ಒಂಜಿ ಜಾಗಡ್ ಪರಶುರಾಮನ ಪ್ರತಿಮೆನ ಇಂಚ ಒಂಜಿ ಸ್ಥಾಪಿಸವಲಿ, ಇಂಚ ಒಂಜಿ ಮಲ್ಪೋಲಿ ಪನ್ಪುನ ಮಲ್ಲ ಕನಸುನ ಎನ್ನದು ಇನಿ ಸಾಕಾರ ಮಲ್ತಿನ ಗೌರವಾನ್ವಿತ ಸಚಿವರೇಗ್ಲ ಬೊಕ್ಕ ಐತ ಪಿರೌಡು ಕೆಲಸ ಮಲ್ದ ಇಜ್ರ ಏತೋ ಕಾಣದ ಕೈಗಳು ಐತ ಪಿರೌಡು ಕೆಲಸ ಮಲ್ತಿಪ್ಪರವು ಅಗಲಿನ ಮಾತೇರ್ಲ ಯಾನ ಹೃದಯಪೂರ್ವಕವಾದ ಅಭಿನಂದಿಸಬೆ. ದೇಪಂಡ ಪರಶುರಾಮನ ಬಗ್ಗೆ ನಮ್ಮ ಕೇಳ್ದ ಪುಸ್ತಕ ಓದುದ ಆಂಡ ಇನಿ ನಮನ ಜೀವಿತಾವಧಿಡು ಒಂದೇನು ದೃಷ್ಟಾಂತವಾದ ತುವರಾಪುಣೊಂದು ಎನ್ನ ಕಲ್ಪನೆ ಹಿಡಿದಿಜಿ ಬೊಕ್ಕ ಏರ್ನ ಕಲ್ಪನೆ ಇತ್ರ ಹಿಂಗ್ ಗೊತ್ತುಜಿ. ಇನಿ ಅವು ಸಾಕಾರ ಆತನೇಕ್ ಮಸ್ತ್ ಸಂತೋಷ ಆವೊಂದುಂಡು.
ಆದರೆ ವಿಧಾನಸಭಾ ಚುನಾವಣೆಯಲ್ಲಿ Karkala ದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸೋಲು ಕೊಂಡ ಬೆನ್ನಲ್ಲೇ ಪರಶುರಾಮನ ಥೀಮ್ ಪಾರ್ಕ್ ವಿಚಾರದಲ್ಲಿ ವಿವಾದವೊಂದನ್ನು ಸೃಷ್ಟಿಸಿಬಿಟ್ಟಿದ್ರು.
ತಮ್ಮ ರಾಜಕೀಯದ ಸ್ವಾರ್ಥಕ್ಕಾಗಿ ಕಾಂಗ್ರೆಸ್ ಮುಖಂಡರು ಪರಶುರಾಮನ ಮೂರ್ತಿಯನ್ನೇ ಫೈಬರ್ ಅನ್ನೋ ಮೂಲಕ ಹೊಸ ವಿವಾದ ಹುಟ್ಟಾಕಿದ್ರು. ಅದರಲ್ಲೂ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಶತಾಯಗತಾಯ ಪರಶುರಾಮನ ಮೂರ್ತಿಯನ್ನ ಮುಂದಿನ ವಿಧಾನಸಭಾ ಚುನಾವಣೆವರೆಗೂ ಮರು ನಿರ್ಮಾಣ ಆಗಲೇಬಾರದು ಅಂತ ಇನ್ನಿಲ್ಲದ ಕಸರತ್ತು ನಡೆಸಿದ್ರು. ಕಳೆದ ಎರಡು ವರ್ಷಗಳ ಕಾಲ ಸುಳ್ಳುಗಳ ಮೇಲೆ ಸುಳ್ಳು ಹೇಳಿದ್ದು ಇದೀಗ ಬಟಾ ಬಯಲಾಗಿದೆ. ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ತನ್ನ ಆಪ್ತ ಕೃಷ್ಣ ಶೆಟ್ಟಿಯ ಮೂಲಕ ಪರಶುರಾಮ ಥೀಮ್ ಪಾರ್ಕ್ನಲ್ಲಿರುವ ಪರಶುರಾಮ ಮೂರ್ತಿ ನಿರ್ಮಾಣದಲ್ಲಿ ಅವ್ಯವಹಾರ ನಡೆದಿದೆ, ಮೂರ್ತಿಯನ್ನ ಫೈಬರ್ನಿಂದ ನಿರ್ಮಾಣ ಮಾಡಲಾಗಿದೆ ಅಂತ ಪೊಲೀಸರಿಗೆ ದೂರು ಕೊಡಿಸಿದ್ರು. ಆದರೆ Karkala ಪೊಲೀಸರು ಈ ಪ್ರಕರಣದ ಕುರಿತು ತನಿಖೆ ನಡೆಸಿ ಪರಶುರಾಮನ ಮೂರ್ತಿಯನ್ನ ಫೈಬರ್ನಿಂದ ಮಾಡಿಲ್ಲ ಅಂತ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ರು. ಪೊಲೀಸರ ತನಿಖೆಯಿಂದ ಪರಶುರಾಮನದ್ದು ಫೈಬರ್ ಮೂರ್ತಿ ಅಲ್ಲ ಅನ್ನೋದು ದೃಢಪಟ್ಟಿದೆ. ಇದರ ಬೆನ್ನಲ್ಲೇ ಮುನಿಯಾಲಿಗೆ ಮುಖಭಂಗವಾಗಿದೆ. ಪರಶುರಾಮನ ಕೆಣಕಿದ ಕಾಂಗ್ರೆಸ್ ಮೂರು ಭಾಗ. ಪರಶುರಾಮ ಮೂರ್ತಿಯ ಕುರಿತು ಎದ್ದಿರುವ ವಿವಾದಕ್ಕೆ ಸಂಬಂಧಿಸಿದಂತೆ Karkala ಪೊಲೀಸರು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಾ ಇದ್ದಂತೆ ಕಾಂಗ್ರೆಸ್ ನಾಯಕರಲ್ಲಿ ಭಿನ್ನಮತ ಸ್ಫೋಟಗೊಂಡಿದೆ. ಅದರಲ್ಲೂ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರ ವರ್ತನೆ ಕಾಂಗ್ರೆಸ್ ನಾಯಕರ ಮುನಿಸಿಗೆ ಕಾರಣವಾಗಿತ್ತು. ಕಳೆದ ಎರಡು ವರ್ಷಗಳಿಂದಲೂ ಪರಶುರಾಮನ ಮೂರ್ತಿ ನಿರ್ಮಾಣ ಆಗಲೇಬಾರದು ಅಂತ ಮುನಿಯಾಲು ಪಟ್ಟು ಹಿಡಿದಿದ್ದ. ಆದರೆ ಇದೀಗ ಪರಶುರಾಮನ ಮೂರ್ತಿ ಫೈಬರ್ನಿಂದ ಮಾಡಿದ್ದಲ್ಲ ಅನ್ನೋದು ಪೊಲೀಸರ ತನಿಖೆಯಿಂದ ಬಯಲಾಗುತ್ತಲೇ ಉಲ್ಟಾ ಹೊಡೆದಿದ್ದ. ಅಷ್ಟೇ ಅಲ್ಲ, ಪರಶುರಾಮನ ಮೂರ್ತಿ ನಿರ್ಮಾಣ ಆಗಲೇಬೇಕು ಅಂತ ಮುನಿಯಾಲ್ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆ ಮಾಡಿದ್ದಾನೆ. ಇದರ ಬೆನ್ನಲ್ಲೇ Karkala ಕಾಂಗ್ರೆಸ್ ಮೂರು ಭಾಗವಾಗಿದೆ. ಪರಶುರಾಮನ ಮೂರ್ತಿ ವಿಚಾರವನ್ನ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಸ್ವಾರ್ಥಕ್ಕೆ ಬಳಸ್ಕೊಳ್ತಾ ಇರೋದು ಖಚಿತವಾಗುತ್ತಲೇ ಹಿರಿಯ ಕಾಂಗ್ರೆಸ್ ನಾಯಕರು ಅಂತರ ಕಾಯ್ದುಕೊಂಡಿದ್ರು. ಪಕ್ಷದ ವೇದಿಕೆಯಲ್ಲಿ ಮುನಿಯಾಲು ನಡೆಯನ್ನ ಪ್ರಶ್ನಿಸಿದ್ರು. ಆದರೆ ಈಗ ಹೈಕೋರ್ಟ್ನಲ್ಲಿ ಪಿಐಎಲ್ ಸಲ್ಲಿಕೆ ಮಾಡುತ್ತಾ ಅತ್ಯಾಪ್ತ ಯುವಕ ನಾಯಕರೇ ಮುನಿಯಾಲು ವಿರುದ್ಧ ಮುನಿಸಿಕೊಂಡಿದ್ದಾರೆ. ಅದರಲ್ಲೂ Parashurama Theme Park ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಅವರು ಬಹಿರಂಗವಾಗಿ ಮುನಿಯಾಲು ಕ್ರಮವನ್ನ ಖಂಡಿಸಿದ್ರು. ಅಷ್ಟೇ ಯಾಕೆ, ಇದೀಗ ಹಿತರಕ್ಷಣಾ ವೇದಿಕೆಯನ್ನೇ ಬರ್ಖಾಸ್ತು ಮಾಡಿದ್ದಾರೆ. ಮುಂದಿನ ಚುನಾವಣೆವರೆಗೂ ಪರಶುರಾಮನ ಮೂರ್ತಿಯನ್ನೇ ಪುನರ್ಸ್ಥಾಪನೆ ಮಾಡೋದಿಲ್ಲ ಅಂತಿದ್ದ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ ಭಾರಿ ಮುಖಭಂಗವಾಗಿದೆ.
ಪರಶುರಾಮನಿಗೆ ಮಸಿ ಬಳಿದವರಿಗೆ ಕಳಂಕ. Parashurama Theme Park ದಕ್ಷಿಣ ಭಾರತದ ಪ್ರಮುಖ ಪ್ರವಾಸಿ ತಾಣ ಆಗ್ತಿತ್ತು. ದೇಶದ ನಾನಾ ಮೂಲೆಗಳಿಂದಲೂ ಪ್ರವಾಸಿಗರು Karkala ಕ್ಕೆ ಆಗಮಿಸ್ತಿದ್ರು. ಬೈಲೂರು ಸುತ್ತಮುತ್ತಲಿನ ಪ್ರದೇಶ ಅಭಿವೃದ್ಧಿ ಕಾಣ್ತಿತ್ತು. ಆದರೆ ರಾಜಕೀಯದ ದುರಾಸೆಗೆ ಮುನಿಯಾಲು ಮಹತ್ವಾಕಾಂಕ್ಷೆಯ ಯೋಜನೆಯನ್ನೇ ಹಳ್ಳ ಹಿಡಿಸಿದ್ದ. ಆರಂಭದಲ್ಲಿ ಪರಶುರಾಮನ ಮೂರ್ತಿ ಕಳುವಿನ ಆರೋಪ ಹೊರಿಸಿದ್ದ. ಮೂರ್ತಿ ಪುನರ್ ಸ್ಥಾಪನೆಗೆ ಮುಂದಾಗುತ್ತಲೇ ಥೀಮ್ ಪಾರ್ಕ್ ರಸ್ತೆಗೆ ಮಣ್ಣು ಸುರಿದಿದ್ದ. ನಂತರ ಬೆಂಗಳೂರಲ್ಲಿರುವ ಶಿಲ್ಪಿ ಕೃಷ್ಣನಾಯಕ್ ಅವರ ಕ್ರಿಶ್ ಆರ್ಟ್ ಗ್ಯಾಲರಿಗೆ ಪೊಲೀಸರನ್ನ ಕರೆದೊಯ್ದು ಪರಶುರಾಮನ ಮೂರ್ತಿಯ ಭಾಗಗಳನ್ನ Karkala ಕ್ಕೆ ತರಿಸಿಕೊಂಡಿದ್ದ. ಪರಶುರಾಮನಿಗೆ ಮಸಿ ಬಳಿಯೋದಕ್ಕೆ ಮುನಿಯಾಲು ನಡೆಸಿದ್ದ ಪ್ರಯತ್ನಗಳು ಒಂದ ಎರಡ. ಆದರೆ ವರ್ಷಗಳೆರಡು ಉರುಳುವ ವೇಳೆಗೆ ಮುನಿಯಾಲು ಮುಖಕ್ಕೆ ಪರಶುರಾಮನೇ ಮಸಿ ಬಳಿದಿದ್ದಾನೆ. ತನ್ನ ಕ್ಷೇತ್ರದ ಅಭಿವೃದ್ಧಿಗೆ ಮಾರಕನಾಗುವ ವ್ಯಕ್ತಿ ಎಂದಿಗೂ ನಾಯಕನಾಗೋದಕ್ಕೆ ಸಾಧ್ಯವಿಲ್ಲ. ಅದರಲ್ಲೂ ರಾಜಕೀಯದ ಸ್ವಾರ್ಥಕ್ಕಾಗಿ ಮಹತ್ವಾಕಾಂಕ್ಷೆಯ ಯೋಜನೆಯನ್ನೇ ಬಲಿ ಕೊಟ್ಟವರನ್ನ Karkala ದ ಜನತೆ ಎಂದಿಗೂ ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲ. ಪರಶುರಾಮನ ಮೂರ್ತಿಯ ವಿಚಾರ ಕೆಣಕಿದ ತಪ್ಪಿಗೆ ಮುನಿಯಾಲು ಅಕ್ಷರಶಃ ಒಬ್ಬಂಟಿಯಾಗಿದ್ದಾನೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಕಾಂಗ್ರೆಸ್ ಪಕ್ಷದಿಂದಲೇ ಕಿಕ್ಔಟ್ ಆದ್ರೂ ಅಚ್ಚರಿ ಇಲ್ಲ. Parashurama Theme Park ವಿಚಾರದಲ್ಲಿ ಎಷ್ಟೇ ನಾಟಕ ಆಡಿದ್ರೂ ಪರಶುರಾಮ ಮುಖವಾಡ ಕಳಚದೆ ಬಿಡನು. Akhand Bharat ವಾಹಿನಿ ಥೀಮ್ ಪಾರ್ಕ್ ವಿಚಾರದಲ್ಲಿ ಎಚ್ಚರಿಸುತ್ತಲೇ ಬಂದಿತ್ತು. ಸುಳ್ಳು ಹೇಳಿದ್ರೆ ಪರಶುರಾಮನ ಶಾಪ ತಟ್ಟುತ್ತೆ ಅಂತಾನೂ ವರದಿ ಪ್ರಸಾರ ಮಾಡಿತ್ತು. ಆದರೆ ರಾಜಕೀಯ ದುರಾಸೆಗೆ ಪರಶುರಾಮನ ಹೆಸರು ಬಳಕೆ ಮಾಡಿದವರಿಗೆ ತಕ್ಕ ಶಾಸ್ತಿಯಾಗಿದೆ. ಪರಶುರಾಮ ಮೂರ್ತಿ ಸ್ಥಾಪಿಸೋದಕ್ಕೆ Karkala ದ ಶಾಸಕರಾದ ಸುನಿಲ್ ಕುಮಾರ್ ಹಾಗೂ ಬಿಜೆಪಿ ತಿಂಗಳ ಗಡುವು ನೀಡಿದೆ.
ಮುಂದಿನ ಒಂದು ತಿಂಗಳ ಒಳಗೆ ಈ ಕಾಮಗಾರಿಯನ್ನು ನೀವು ಕೈಗೆತ್ತಿಕೊಳ್ಳಿಲ್ಲ ಅಂತಾದ್ರೆ ಸೆಪ್ಟೆಂಬರ್ ಆರನೇ ತಾರೀಕು Karkala ದ ಅನಂತಶಯನದಿಂದ ಬೈಲೂರಿನ ತನಕ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆಯನ್ನು ನಾವು ಮಾಡ್ತೇವೆ. ಜಿಲ್ಲಾಧಿಕಾರಿಗಳು ಒಂದು ತಿಂಗಳಲ್ಲಿ ಈ ಕಾಮಗಾರಿಯನ್ನು ಆರಂಭ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.
Akhand Bharat ವಾಹಿನಿ ಪರಶುರಾಮನ ಮೂರ್ತಿ ನಿರ್ಮಾಣ ಆಗುವವರೆಗೂ ಅಭಿಯಾನವನ್ನ ನಿಲ್ಲಿಸೋದಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.